ಏಯ್ ಸರಿ, ಗಾಡೀಲಿ ಬರ್ತಾ ಇದ್ದೆ, ಉಂಡೆ ಮಡಗಿತ್ತು, ಸರಿಯಾಗಿದೆ.
ಹಾಂ, ಅಯ್ಯಯ್ಯ, ಮಂಡ್ಲದಾವು.
ಮಂಡ್ಲದಾವು ಮಂಡ್ಲದಾವು ಸರಿಯಾಗಿ ಈ ಸೈಜ್ ಇದೆ.
ಹ್ಞೂ,
ಅಲ್ಲಿ ಒಳಗೆ ಕೊಟ್ಟೈತೆ ಅಲ್ಲಿ.
ಕೊಳಕಮಂಡ್ಲ.
ಹಾಂ, ಇಲ್ಲಿ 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 ಆ ಕಡೆಗೂ ಪಾಸ್ ಆಗಿಲ್ಲ ನಾ.
ಎಂತ ಹೋಯ್ತದ?
ಇಲ್ಲಿ ಒಳಗೆ ಇಳಿದ್ಬಿಡ್ತು ರೋಡಿಂದ.
ಜಂತು ಬೇರೆ ಬಂದ್ಬಿಡುತ್ತಲ್ಲ.
ಘಟ.
ಇಲ್ಲಿ ಒಳಗಡೆ ಆಯ್ತಾ?
ಹಾಂ, ಇಲ್ಲಿ ಅಂತ.
ಹಾಂ
ಒಳಗೆ.
ಹಾಂ, ಮರು ಇಲ್ಲಿ ಮುಂದೆ ಕೊಟ್ಟ ನೋಡಿ. ಇಲ್ಲಿ ಇಲ್ಲಿ ತಲೆ ಇದೆ ನೋಡಿ.
ಹ್ಞೂ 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 ಹ್ಞೂ
ಹಾಂ, ಅಲ್ಲಿದೆ.
ಸರಿ, ಅವನು ಘಟ
ಹಾಂ,
ನೋಡಿದ್ರ ಸರ್, ಏನಾವ್ ಸರ್ ಇದು?
ನೋಡಿ. ಹಾಂ, ಅದೇ ಮಂಡ್ಲದ.
ಮಣ್ಣದ ಮಣ್ಣದ.
ಹಾಂ ಸ್ನೇಹಿತರೆ, ನೋಡ್ತಾ ಇದ್ದೀರಾ ಇಂಡಿಯನ್ Russell viper ಸಕ್ಕದಾಗಿದೆ ಮಾತ್ರ.
ಏನು ಮರಿಗಿರಿ ಮಾಡಿರ್ತದ ಸರ್? ಹಾಂ,
ಹ್ಞೂ,
ಅಪ್ಪ, ಉಸಿರು ಉಸಿರು ಬಿಡ್ತಾರೆ ನೋಡೋದು.
ಇದು ಆಯಿತು,
ಏನು ಉಸಿರು ಮಗ, ದೂರ ಇರು.
ಗಾಳಿ ಕೆತ್ಬಿಟ್ಟೈತೆ ರೋಡ್ಗೆ.
ಏನು ಉಸಿರು ಹಿಂಗೆ ಬಿಡ್ತದೆ ಅದ? ಹಾವು ನೋಡ್ರಿ ಭಯ ಆಗಲ್ವಾ ಸರ್? ಅಷ್ಟಪ್ಪ ಇರೋದ.
ತುಂಬ ಸೈಲೆಂಟ್ ಅದು.
ಅಪ್ಪ, ಏನು ಕೊಳಕ್ ಮಾಡಲ್ಲ ಸರ್?
ಹ್ಞೂ, ಕೊಳಕಮಂಡ್ಲ
ಹಾಂ,
ಅವನ. ಹ್ಞೂ,
ಅಪ್ಪ.
ತುಂಬ ಎಗ್ರೆಸ್ ಆಗವನೆ, ಒಳ್ಳೆ ಸೈಜ್ ಆಗವನೆ.
ಹಾಂ, ಇವತ್ತೇ ಫಸ್ಟ್ ಸರ್ ನೋಡೋದದು ಯಪ್ಪ.
ಏ ಆಯ್ತಿರ ನೋಡಿ, ಆಲೇ ಬೈಟ್ ಮಾಡ್ದ ಒಂದ್ಸತಿ.
ಹ್ಞೂ
ಕಚ್ಚಕ್ಕೆ ರೆಡಿ ಅವನು ಆಲ್ರೆಡಿ.
ಹಾಂ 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 ಹುಷಾರು ಸರ್. ಹ್ಞೂ, ಸರಿ ಆಗದು ಯಪ್ಪ.
ಬಿಟ್ಬಿಟ್ರಲ್ಲ ಗುರುಗಳೇ.
ಯಪ್ಪ, ತುಂಬ ಭಯ ಆಯ್ತದೆ ಸರ್.
ಏನೇ ಇಲ್ಲ, ಆರಾಮಾಗಿದೆ.
ಅದು ಫಾಸ್ಟ್ ಇಲ್ಲ, ಇದು ಜಾಸ್ತಿ.
ಏ ಫಾಸ್ಟ್ ಸರ್, ಹೌದು. ಹಾಂ ಬ್ಯಾಗ್.
ಏಯ್ ಸುಡಿ.
ಹಾಂ, ಸಖತ್ ಸೈಜ್ ಅವನು.
ಏನು ಸರ್ ಇರೋದು ಗೊತ್ತಾ? ಎಲ್ಲಿಂದ ಬರ್ತದೆ ಸರ್ ಇದು? ಸರ್ ಬೇರೆ ಕಡೆಯಿಂದ ಬರ್ತಾವ, ಇಲ್ಲೇ ಇರೋದಾ ಇದು?
ಇಲ್ಲ ಸರ್, ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರ್ತಾವೆ ಸರ್, ಬೇರೆಯಿಂದ ಎಲ್ಲೂ ಬರಲ್ಲ ಇವು.
ಹೌದಾ?
ಹಾಂ, ಇವತ್ತು ಡಿಫ್ರೆಂಟಾಗಿ ಇವತ್ತು ಪ್ಯಾಕಿಂಗು.
ಏಯ್ ಸುಡಿ ನೋಡೋದ ಸುಡಿ.
ರೆಡಿ ಮಾಡು. ಇದರ ವೆನಮ್ ಬಂದು ತುಂಬ ಟಾಕ್ಸಿಕ್ ಅಂತ. ಅಂದರೆ ಈ ಹಾವು ಏನಾದರೂ ಯಾರಿಗಾದ್ರೂ ಕಚ್ಚಿದ್ರೆ ಆ ಜಾಗದಲ್ಲಿ ಗ್ಯಾಂಗ್ರೀನ್ಗು, ಮತ್ತು ಕಿಡ್ನಿ ಫೇಲು, ಮತ್ತು ಹಾರ್ಟ್ ಫೇಲು ತುಂಬ ಬೇಗ ಆಯ್ತದೆ. ನಾವು ಈ ಹಾವು ಕಚ್ಚಿದಾಗ ಇಮಿಡಿಯೇಟ್ಲಿ ಹತ್ತಿರದಲ್ಲಿರೋ ಒಂದು ಹಾಸ್ಪಿಟ್ಲಿಗೆ ಹೋಗಬೇಕು. ಯಾವುದೇ ಥರ ಫಸ್ಟ್ ಏಡ್ ಮಾಡೋದಾಗಲಿ, ಯಾವುದೇ ಥರ ಕುಯ್ಕೊಳ್ಳೋದಾಗಲಿ, ಮತ್ತು ಅಲ್ಲಿ ಕಚ್ಚುತ್ತು ಅಂತ ಬೆಳ್ಳನ್ನ ಕೈನ ಕತ್ತರಿಸೋದಾಗಲಿ ಮಾಡೋಕ್ಕೆ ಹೋಗ್ಬೇಡಿ. ಏನು ಮಾಡ್ದೇನೆ, ಏನು ಟೈಮ್ ವೇಸ್ಟ್ ಮಾಡ್ದೇನೆ ನಿಮ್ಮ ಹತ್ತಿರದಲ್ಲಿರುವಂಥ ಸರ್ಕಾರಿ ಹಾಸ್ಪಿಟ್ಲಿಗೆ ಹೋದರೆ ಯಾವುದೇ ಥರ ನಿಮ್ಗೆ ತೊಂದರೆ ಆಗಲ್ಲ. ಒಳ್ಳೆ ಟ್ರೀಟ್ಮೆಂಟ್ ಸಿಕ್ಕಿದ್ರೆ ಅದು ಕೂಡ ಬೇಗ ಕ್ಯೂರ್ ಆಗುತ್ತೆ. ಮತ್ತು ಇದು ಕೆಟ್ಟ ಹಾವೇನಲ್ಲ, ಇದರಿಂದ ನಮಗೆ ತುಂಬ ಬೇಕಾದ ಬೆನಿಫಿಟ್ಗಳಿದೆ ಇದರಿಂದ. ಮತ್ತು ನಮಗೆ ಹಾವು ಕಚ್ಚಿದ್ರೆ ಇದೇ ಹಾವಿಂದನೇ ವಿಷ ತೆಗೆದು ನಮಗೆ ಅದರಿಂದನೇ ಔಷಧಿ ಮಾಡ್ತಾರೆ. ಸ್ನೇಕ್ ಆ್ಯಂಟಿವೆನಮ್ ಇದರಿಂದನೇ ಆಗೋದು. ಆದಷ್ಟು ನಾವು ಹಾವುಗಳನ್ನ ಸೇಫ್ ಮಾಡೋಣ, ಯಾವುದೇ ಹಾವು ಕೆಟ್ಟದಲ್ಲ. ನಾವು ಸ್ವಲ್ಪ ಸೇಫ್ ಆಗಿರೋಣ, ಹುಷಾರಾಗಿರೋಣ. ಬನ್ನಿ, ಇದನ್ನು ಟೈಮ್ ವೇಸ್ಟ್ ಮಾಡೋದು ಬೇಡ, ಏನು ತೊಂದರೆ ಮಾಡೋದು ಬೇಡ, ಇದನ್ನು ಸೇಫಾಗಿ ಪ್ಯಾಕ್ ಮಾಡೋಣ. ಸರಿಯಾ? ಅಷ್ಟೇ ಇವನು.
ಮನೇಲಿ ಸೂಪರ್.
ಹ್ಞೂ, ಕುಕ್ಕರ್ ಕೂಗಿದ್ರೆ ಹಂಗೆ ಕೂಗ್ತಾ ಇರೋದು ಅದು. ಯಪ್ಪ ಯಪ್ಪ, ಏನೇ 1 ಕೆಜಿ, ಒಂದು 1.5 ಕೆಜಿ 2 ಕೆಜಿ ಬರ್ತದಲ್ವ ಸರ್?
ಹಾಂ ಆಯ್ತು ಸರ್.
ಎಲ್ಲ ದೂರ ಬಿಟ್ಬಿಡಿ ಸರ್, ಜನಗಳು ಯಪ್ಪ.
ಇವತ್ತು ನೋಡಿದ್ದೀರಾ ಅಷ್ಟೇ, ಆದರೆ ದಿನನಿತ್ಯ ಇದೇ ಜಾಗದಲ್ಲಿ ಓಡಾಡಿಕೊಂಡು ದಿನನಿತ್ಯ ಇದಕ್ಕೆ ಆಹಾರ ಇಲ್ಲೇ ಸಿಗೋದು.
ಹಾಂ ಹಾಂ ಹಾಂ
ಆರಾಮಾಗಿ ಒಂದು ಕಡೆ ಇತ್ತು, ಇವತ್ತು ಏನೋ ಗೊತ್ತಿಲ್ಲ, ಇದು ನಿಮ್ಮ ಕಣ್ಣಿಗೆ ಕಾಣ್ತೈತೆ ಸಿಗಾಕತ್ತು.
ಹಾಂ, ಇಲ್ಲಿ ಬಂದು ಸಿಗಾಕೋತು.
ಆದ್ರೆ ಈ ಲೇಔಟ್ಗಳು ಇಂಥ ತೋಟದ ಮನೆಗಳ ಹತ್ರ ನಮ್ಮ ಮನೆಗಳು ಕಟ್ಕೊಂಡಾಗ ನಾವು ತುಂಬ ಸೇಫ್ ಆಗಿರ್ಬೇಕು.
ಅದಕ್ಕೆ ಎಲ್ಲ ಕ್ಲೀನ್ ಮಾಡಿಸಿ ಉಳಿಸಿದ್ದೆ ಈಗ ಕತೆ ಒಳಗೆ.
ಇಲ್ಲ ಚೆನ್ನಾಗೈತೆ, ನೀಟಾಗಿ ಇಟ್ಕೊಂಡಿದ್ದೀರಾ.
ಹಾಂ
ನಿಮ್ಮ ಹೆಸರು ಹೇಳಿ ಸರ್?
ಸರ್, ಅಶೋಕ್ ಅಂತ.
ಅಶೋಕ್ ಸರ್.
ಹಾಂ, ಅಡ್ವೊಕೇಟ್ ನಾವು.
ಅದು ಲಾಯರ್.
ಹಾಂ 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 ಹಾಂ, ಹೌದು ಹೌದು.
ಸರ್, ಇಲ್ಲೇ ಒಂದು ಹಿಡ್ದಿದ್ದೀವಿ ನೋಡಿ ಸರ್, ಇದು ಮರಗಳು.
ಹಾಂ, ಅದೇ ಇಲ್ಲಿ ಹಿಡ್ದಿದ್ದಲ್ಲ.
ಹಾಂ, ಮನೆ ಕಟ್ಟಬೇಕಾದ್ರೆ ಒಂದು ನಾಗರಾವಿತ್ತು ಒಂದು.
ಹಾ, ಇವರು ಇವ್ರು ಇಡ್ತೀವಿ ನೋಡು
ಹ್ಞೂ,
ಅದೇ ರಿಪೀಸ್
ಮೇಸ್ತಿರಿ. ಹಾ,
ಹಾಂ, ರಿಪೀಸ್ ಪಟ್ಟಿ
ಪಟ್ಟಿ
ರಿಪೀಸ್ ಪಟ್ಟಿ ನಾಗರಾವ್ ನಾಗರಾವ್
ಒಳಗಡೆ ಇತ್ತು.
ನಾವೇ ಹಿಡ್ದಿರೋದು.
ಹಾಂ ಹಾಂ, ಹೌದು ಹೌದು.
ಹೌದು ಸರ್. ಇದು ಲೇಔಟ್ ಯಾವ್ದು?
ನರಸಿಂಹಯ್ಯ ಲೇಔಟ್.
ನರಸಿಂಹಯ್ಯ ಲೇಔಟು,
ನರಸಿಂಹ ಲೇಔಟು, ಬಿಳಿಗುಂಬ ರಸ್ತೆನಾ?
ಬಿಳುಗುಂಬ ರಸ್ತೆ, ಬಿಳುಗುಂಬ ರಸ್ತೆ, ಶನಿಮಾತ್ಮ ದೇವಸ್ಥಾನ.
ನಿಯರ್ ನಮ್ಮ ಶನಿಮಾತ್ಮನ ದೇವಸ್ಥಾನ. ಸ್ನೇಹಿತರೆ, ಜಸ್ಟ್ ಇವಾಗ ಒಂದು ಕೊಳಕಮಂಡಲ ಹಾವನ್ನ ಸಂರಕ್ಷಣೆ ಮಾಡಿ ಪ್ಯಾಕ್ ಮಾಡಿ ಒಂದು ಬ್ಯಾಗ್ ಒಳಗೆ ಹಾಕಿದ್ದೀವಿ. ನಮ್ಮ sir
ಸ್ನೇಹಿತರೆ, ನಾನು ಈ ದಿವಸ ಇದೇ ನಮ್ಮ ಮನೆ ಹತ್ರ ಬರ್ತಾ ಇದ್ದೆ. ಈ ರೋಡಲ್ಲೇ ಮಲಗಿತ್ತು ಭಾರಿ ಗಾತ್ರದ ಮಂಡಲದಾವು. ನಾನು ಹಾವು ನೋಡಿದ ತಕ್ಷಣ ನನಗೆ ತುಂಬ ಗಾಬರಿನೇ ಆಯಿತು, ತುಂಬ ಸೈಜಾಗಿತ್ತು. ಅದು ಹರ್ಕೊಂಡೋಗಿ ಚರಂಡಿಗೆ ಹೋಯ್ತು. ಅದು ಹಾವು ನೋಡಿದ ತಕ್ಷಣ ನನಗೆ ಹೆಸರು ಬಂದಿದ್ದು ಸ್ನೇಕ್ ಹರೀಶ್ ನನಗೆ ನೆನಪಿಗೆ ಬಂತು. ಅಷ್ಟು ಫೇಮಸ್ ಆಗಿದ್ದಾರೆ. ಸೊ ಅದನ್ನು ಇವತ್ತು ಹಿಡೀಲಿಲ್ಲ ಅಂದಿದ್ರೆ ಬಹುಶಃ ರಾತ್ರಿ ಪೂರ್ತಿ ನಾನು ನಿದ್ದೆ ಮಾಡ್ತಿರ್ಲಿಲ್ಲ. ಸರ್ ಫೋನ್ ಮಾಡಿದ ತಕ್ಷಣ ಇಮ್ಮಿಡಿಯೇಟು ಬಂದು ಅದನ್ನು ಹಿಡಿದು ಸಂರಕ್ಷಣೆ ಮಾಡಿದ್ದಾರೆ. ನಮಗೂ ಒಂದು ನೆಮ್ಮದಿ ಇವಾಗ, ಇಲ್ಲ ಅದು ನಮಗೇನು ಭಯ ಇಲ್ಲ ಅನ್ನೋದು. ಸೊ ಸ್ನೇಕ್ ಹರೀಶ್ ಅವರು ರಾಮನಗರದಲ್ಲಿ ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಪ್ರತಿಯೊಂದು ಏನು ಮನಸ್ಸಿನ ದುಗುಡ ಏನಿತ್ತು ಅದನ್ನೆಲ್ಲ ಕಳೀತಾ ಇದ್ದಾರೆ. ಅವುಗಳನ್ನ ಹಿಡಿದು ಸಂರಕ್ಷಣೆ ಮಾಡ್ತಿದ್ದಾರೆ. ಅವರು ಇದೇ ಕಾರ್ಯನ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗ್ತಾ ಇರಲಿ ಅಂತೇಳಿ ನಾನಾದರೂ ಭಾವಿಸ್ತೀನಿ.
thank you so much.
ಧನ್ಯವಾದಗಳು.
Thank you, thank you,
ಅವರು ಹಾವುಗಳು ಹಿಡ್ದು ಒಳ್ಳೆ ಕೆಲಸ ಮಾಡ್ತಾ ಇದಾರೆ. ಅವ್ರಿಗೆ ಇನ್ನೇ ದೇವರು ಹಿಂಗೆ ಶಕ್ತಿ ಸಹ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಿ.
thank you, thank you so much. ಸರಿ ಸ್ನೇಹಿತರೆ, ನಾವು ಕೂಡ ಹೊರಡೋಣ. ಎಲ್ಲರಿಗೂ ಜೈ ಆಂಜನೇಯ.
ಓಕೆ. ಹಾವನ್ನ ಸಂರಕ್ಷಣೆ ಮಾಡುವಾಗ ಸ್ನೇಹಿತರೆ, ಹಾವಿನ ಸಂರಕ್ಷಕರು ಅಂದರೆ ಸ್ನೇಕ್ ರೆಸ್ಕ್ಯೂವರ್ ತುಂಬ ಹುಷಾರಾಗಿ, ತುಂಬ ಕೇರ್ಫುಲ್ಲಾಗಿ ಇಂಥ ಹಾವುಗಳನ್ನ ಸಂರಕ್ಷಣೆ ಮಾಡಬೇಕು. ಯಾಕೆಂದರೆ ಎಷ್ಟು ಎಗ್ರೆಸ್ ಆಗಿದ್ದಾನೆ ಅಂದರೆ ಅವ್ನು ಟಚ್ ಮಾಡೋಕ್ಕೆ ಕೊಡ್ತಾ ಇಲ್ಲ, ಅಷ್ಟು ಎಗ್ರೆಸ್ ಆಗವನೆ. ಈ ಹಾವು ಕಚ್ಚಿದ್ರೆ ಹೇಳ್ದಲ್ಲ, ಸೀದಾ ಒಂದು ಸರ್ಕಾರಿ ಹಾಸ್ಪಿಟ್ಲು. ಓಕೆ ಸ್ನೇಹಿತರೆ, ಇದು ಕೂಡ ಒಂದು ಸೂಟೇಬಲ್ ನೇಚರ್ಗೆ ರಿಲೀಸ್ ಆಯಿತು. ಮತ್ತು ಎಲ್ಲರಿಗೂ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ನಮಗೆ ತಿಳಿಸಿ. ಮತ್ತು ಈ ಹಾವಿನ ಬಗ್ಗೆ ಯಾರು ಇನ್ನೂ ಏನು ತಿಳ್ಕೊಂಡಿದ್ದೀರಾ, ನನಗೆ ಎಷ್ಟು ಗೊತ್ತಿತ್ತು ಅಷ್ಟು ಹೇಳಿದ್ದೀನಿ, ನಿಮಗೆ ಎಷ್ಟು ಗೊತ್ತು ನೀವು ಕೂಡ ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ಜಯ ಆಂಜನೇಯ.